ರೈತರ ಕೃಷಿ ಹಣವನ್ನು ಕಬಳಿಸಿದ್ರ ಸರ್ಕಾರಿ ಅಧಿಕಾರಿಗಳು. ನಾಲ್ಕು ವರ್ಷಗಳಿಂದ ರೈತರ ಹಣ ಬಾಕಿ ಉಳಿಸಿಕೊಂಡ ತೋಟಗಾರಿಕಾ ಇಲಾಖೆ. ರೈತರ ಅಂಗಾಂಶ ಬೆಳೆ ಧನ ಸಹಾಯವನ್ನು ನೀಡದೆ ವಂಚಿಸಿದ್ರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಗುಂಡ್ಲುಪೇಟೆ ಹಕ್ಕಲಾಪುರ ಗ್ರಾಮದ ಚಿಕ್ಕಮಲ್ಲಪ್ಪ ಅಧಿಕಾರಿಗಳಿಂದ ವಂಚನೆಗೊಳಗಾದ ರೈತ. ತೋಟಗಾರಿಕೆ ಮತ್ತು ಗ್ರಾಮ ಪಂಚಾಯಿತಿ ಸಹಭಾಗಿತ್ವದ ಅಂಗಾಂಶ ಬೆಳೆ ಸಹಾಯಧನ ಯೋಜನೆಯಲ್ಲಿ ಉಂಡೆನಾಮ. ಯೋಜನೆಯ ಬಾಳೆ ಕೃಷಿ ಮಾಡಿದ್ದ ರೈತ ಚಿಕ್ಕಮಲ್ಲಪ್ಪ ಎಂಬುವವರಿಗೆ ನಲವತ್ತೆಂಟು ಸಾವಿರ ಒಂಬೈನೂರ ಮೂವತ್ತ ಎರಡು ಹಣ ಬಾಕಿ ಜಮಾ ಆಗಿದೆ ಎಂದ ಫೋರ್ ಟ್ವೆಂಟಿ ಅಧಿಕಾರಿಗಳು. ನಾಲಾಯಕ್ ಅಧಿಕಾರಿಗಳ ದಗಲ್ಬಾಜಿ ಆಟಕ್ಕೆ ನಾಲ್ಕು ವರ್ಷ, ರೈತನ ಅಲೆದಾಟಕ್ಕೆ ಸಿಗುತ್ತಾ ಮುಕ್ತಿ. ರೈತರನ್ನು ಯಾಮಾರಿಸಿರೋ ಅಧಿಕಾರಿಗಳು ಮತ್ತು ರಾಜಕಾರಣಿಗಳಿದ್ದಾರೋ ಹೊರತು ಬೇರೆಯವರನ್ನು ಯಾಮಾರಿಸಿರುವ ರೈತರು ಸಿಕ್ಕಿರೋ ಒಂದು ಉದಾಹರಣೆಯು ನಮ್ಗೆ ನಿಮ್ಗೆ ಸಿಗೋದಿಲ್ಲ. ಇಡೀ ದೇಶಕ್ಕೆ ಅನ್ನ ಹಾಕೋ ರೈತರಿಗೆ ಬಹುಕಾಲದಿಂದಲೂ ಅನ್ಯಾಯವಾಗ್ತಿದೆ ಎಂಬುದು ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಗೊತ್ತಿರುವ ವಿಷಯ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯ ಹಕ್ಕಲಾಪುರ ಗ್ರಾಮದ ರೈತ ಚಿಕ್ಕಮಲ್ಲಪ್ಪ ಎಂಬುವವರಿಗೆ ಸರ್ಕಾರದಿಂದ ಬರಬೇಕಿದ್ದ ಸಹಾಯಧನವನ್ನ ಕೊಡದೆ ಉಂಡೆನಾಮ ಹಾಕಿದ್ದಾರೆ. ತೋಟಗಾರಿಕಾ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳೆಲ್ಲ ಸೇರಿ ಬಡ ರೈತರೊಬ್ಬರಿಗೆ ಉಂಡೆನಾಮ ಹಾಕಿರುವ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಸಾಲಿನಲ್ಲಿ ತೋಟಗಾರಿಕೆ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ಸಹಭಾಗಿತ್ವದ ಯೋಜನೆಯಡಿ ಅಂಗಾಂಶ ಬೆಳೆ ಸಹಾಯಧನ ಪಡೆಯಲು ಅರ್ಜಿ ಹಾಕಿ ಆ ಯೋಜನೆಯಡಿಯಲ್ಲಿ ಬಾಳೆ ಬೆಳೆದಿದ್ದಾರೆ. ಅದರ ಬಾಬ್ತು ನಲವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೆರಡು ರೂಪಾಯಿ ಸರ್ಕಾರದ ಸಹಾಯಧನ ಈ ರೈತರಿಗೆ ಬರಬೇಕಿತ್ತು. ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ರು, ಹಣ ಮಾತ್ರ ರೈತನ ಖಾತೆಗೆ ಬರಲಿಲ್ಲ. ಸತತ ನಾಲ್ಕು ವರ್ಷಗಳ ಕಾಲ ಗ್ರಾಮ ಪಂಚಾಯಿತಿ ತೋಟಗಾರಿಕಾ ಕಚೇರಿಗೆ ಸುತ್ತಿ ಚಪ್ಪಲಿ ಸೇವೆದೆ ಹೋಯ್ತು ವಿನಃ ಸಹಾಯಧನ ಮಾತ್ರ ಬರಲಿಲ್ಲ. ಕೊನೆಗೊಂದು ದಿನ ಹಣ ಜಮಾ ಆಗಿದೆ ಎಂಬ ಮಾಹಿತಿ ರೈತನ ಕಿವಿಗೆ ಬಿದ್ದೊಡನೆ ಆ ಬಡ ರೈತನ ಮುಖದಲ್ಲಿ ಸಂತಸ ಮುಗಿಲು ಮುಟ್ಟಿತು. ಆದ್ರೆ ಆ ಖುಷಿ ಹೆಚ್ಚು ಸಮಯ ಉಳಿಯಲಿಲ್ಲ. ಯಾಕಂದ್ರೆ ಇವರ ಬ್ಯಾಂಕ್ ಖಾತೆಗೆ ಆ ಸಹಾಯಧನ ಜಮಾ ಆಗಿರ್ಲಿಲ್ಲ. ಇದು ಸರ್ಕಾರಿ ಅಧಿಕಾರಿಗಳ ಬೇಜವಾಬ್ದಾರಿಗಿಡಿದ ಕೈಗನ್ನಡಿಯಾಗಿದೆ. ಅಷ್ಟಕ್ಕೂ ಈ ಬಡ ರೈತರಿಗೆ ಸ್ಪಂದಿಸಿದ್ದಾರಾ? ಅದೂ ಇಲ್ಲ. ಏನೋ ಅವರಪ್ಪನ ಮನೆ ದುಡ್ಡು ಕೊಡೋರ ಹಾಗೆ ಆಡ್ತಿದ್ದಾರೆ ಅಧಿಕಾರಿಗಳು. ಹಣ ಜಮಾ ಆಗಿದೆ ಎಂಬ ಉತ್ತರ ನೀಡ್ತಿದ್ದಾರೋ ವಿನಃ ಯಾವ ಖಾತೆಗೆ, ಅದರಲ್ಲಿ ಯಾರ ಹೆಸರಿದೆ, ಅದು ಸರಿಯೋ ತಪ್ಪೋ ಎಂಬ ಎಂಕ್ವೈರಿಯನ್ನು ಮಾಡ್ತಿಲ್ಲ. ಅಂದ್ಮೇಲೆ ಅರ್ಥ ಮಾಡ್ಕೊಳ್ಳಿ ಇವರೆಷ್ಟು ನಿರ್ಲಕ್ಷ್ಯಕ್ಕಿಳಿದ ನಾಲಾಯಕಗಳು ಎಂದು.
ಇಪ್ಪತ್ತನೇ ಸಾಲಿನಲ್ಲಿ ಅಂಗಾಂಶ ಕೃಷಿಯನ್ನು ನಾನು ತೋಟಗಾರಿಕೆ ಇಲಾಖೆಯಿಂದ ಕೈಗೊಂಡಿದ್ದು. ನಮ್ಮ ತಂದೆಯವರಾದ ಚಿಕ್ಕಮಲ್ಲಪ್ಪ ಅವರ ಹೆಸರಿನಲ್ಲಿ ಬಾಳೆ ಕೃಷಿಯನ್ನು ಕೈಗೊಂಡಿದ್ದೆ. ಅದು ಮೆಟೀರಿಯಲ್ ಹಣ ಹೆಚ್ಚು ಕಡಿಮೆ ನಾಲ್ಕು ವರ್ಷದಿಂದ ಬಂದಿರಲಿಲ್ಲ. ಪ್ರತಿದಿನ ಇಲಾಖೆಯವರನ್ನು ಸಂಪರ್ಕಿಸುತ್ತಿದ್ದರೂ ಕೂಡ ಇಲ್ಲಿವರೆಗೆ ನಾಲ್ಕು ಜನ ಅಧಿಕಾರಿಗಳು ಚೇಂಜ್ ಆಗಿದ್ದಾರೆ. ಶಿವಲಿಂಗೇಗೌಡರಿದ್ರು, ಮತ್ತೆ ರಾಜು ಅವರಿದ್ರು, ಈಗ ಭಾಸ್ಕರ್ ಅವರು ಬಂದಿದ್ದಾರೆ. ಪ್ರತಿದಿನ ಕರೆ ಮಾಡಿ ವಿಚಾರಿಸ್ತಿದ್ರು ಕೂಡ ಇವರು ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಹಣ ಬಂದಿದೆ, ನಿಮ್ಮ ಅಕೌಂಟ್ಗೆ ಪಾವತಿ ಆಗಿದೆ ಅಂತ ನಾನೇ ಪತ್ತೆ ಮಾಡಿ, ಸಂಬಂಧಪಟ್ಟ ಕಂಪ್ಯೂಟರಿಂದ ಪತ್ತೆ ಮಾಡಿ ನಾನೇ ಕೇಳಿದ್ರು ಕೂಡ ಯಾವ ಅಕೌಂಟ್ಗೆ ದುಡ್ಡು ಹೋಗಿದೆ ಅಂತ ಇಲಾಖೆಯವರು ಹೇಳ್ತಾ ಇಲ್ಲ. ಇಲಾಖೆಯವರು ತಾತ್ಸಾರ ಮನೋಭಾವನೆ ತೋರ್ತಾ ಇದ್ದಾರೆ. ಇದರ ಕುರಿತು ನಾಲ್ಕು ವರ್ಷದಿಂದ ಒಬ್ಬ ರೈತನಾಗಿ ನಾನು ಹೋರಾಟ ಮಾಡ್ತಿದ್ದೇನೆ. ಪ್ರತಿನಿತ್ಯ ಕೃಷಿ ಕೆಲಸ ಬಿಟ್ಟು ಆಫೀಸ್ಗೆ ದಿನ ತಿರುಗುವುದೇ ಆಗಿದೆ. ಯಾವುದೇ ಅಧಿಕಾರಿಗಳು ಸಮರ್ಪಕ ಉತ್ತರ ಕೊಡುತ್ತಿಲ್ಲ, ಬರೀ ಬೇಜವಾಬ್ದಾರಿ ಉತ್ತರ ಕೊಡುತ್ತಿದ್ದಾರೆ. ಇಲ್ಲಿ ನಲವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೆರಡು ರೂಪಾಯಿ ಹಣ ರೈತರ ಅಕೌಂಟ್ಗೆ ಜಮೆ ಆಗಿಲ್ಲ. ಇಲ್ಲಿ ತೋಟಗಾರಿಕೆ ಇಲಾಖೆಯವರ ಕೈವಾಡ ಸ್ಪಷ್ಟವಾಗಿದೆ. ಯಾರ ಅಕೌಂಟ್ಗೆ ಹೋಗಿದೆ ಅಂತ ಇವರು ಇವತ್ತಿನ ತಂತ್ರಜ್ಞಾನ ಯುಗದಲ್ಲಿ ಅರ್ಧ ಗಂಟೆಗೆ ಪತ್ತೆ ಮಾಡಬಹುದು. ಆದರೆ ಇವರು ಇಚ್ಛಾಶಕ್ತಿ ತೋರುತ್ತಿಲ್ಲ. ಯಾಕೆ ತೋರುತ್ತಿಲ್ಲ ಅನ್ನೋ ಎಂಬುದು ನಮಗೆ ಅರ್ಥ ಆಗುತ್ತಿಲ್ಲ. ಒಬ್ಬ ತಿಳುವಳಿಕೆಸ್ತ ವಿದ್ಯಾವಂತ ರೈತನಾಗಿ ನನ್ನ ಪಾಡೆ ಹೀಗಾದರೆ ಅವಿದ್ಯಾವಂತ ರೈತರ ಪಾಡೇನು? ದಿನವೂ ಚಪ್ಪಲಿ ಸವೆಸಿ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಗೆ ತಿರುಗಬೇಕೆ? ಇದಕ್ಕೆ ಇಲಾಖೆ ಉತ್ತರ ಇಲಾಖೆ ಅಧಿಕಾರಿಗಳು ಉತ್ತರ ಕೊಡದೇ ಇದ್ದಲ್ಲಿ ನಾಳೆಯಿಂದ ನಾನು ಅಹೋರಾತ್ರಿ ಪ್ರತಿಭಟನೆ ಮುಂದುವರಿಸುತ್ತೇನೆ.
ಒಟ್ಟಿನಲ್ಲಿ ಬಡ ರೈತನ ಹಣಕ್ಕೆ ಯಾರು ಮುತುವರ್ಜಿ ವಹಿಸ್ತಿಲ್ಲ. ಯಾಕಂದ್ರೆ ಅದರಲ್ಲಿ ಇವರಿಗೆ ಯಾವುದೇ ಲಾಭ ಇರಲ್ಲ. ಅದಕ್ಕಾಗಿ ಇವರ ಆಸಕ್ತಿಯೂ ಕಡಿಮೆ. ಈ ಸುದ್ದಿ ನೋಡಿದ ಹಿರಿಯ ಅಧಿಕಾರಿಗಳು ಈ ಬಡ ರೈತನ ಸಹಾಯಕ್ಕೆ ಬರ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.
ಇದು ನಂಬಿಕೆಯ ಪ್ರತಿಬಿಂಬ.